5G ಇಂಟಿಗ್ರೇಟೆಡ್ ಸ್ಮಾರ್ಟ್ ಆಂಬ್ಯುಲೆನ್ಸ್ ಸೇವೆಗೆ ಸಿ.ಪುಟ್ಟರಂಗಶೆಟ್ಟಿ ಚಾಲನೆ. ಅಪೋಲೋ ಬಿಜಿಎಸ್ ಆಸ್ಪತ್ರೆಯಿಂದ ಒಂದು ಉತ್ತಮ ಸೇವೆ. ಚಾಮರಾಜನಗರದ ಆರ್ಕೆ ಸೂಪರ್ ಸ್ಪೆಷಾಲಿಟಿ ಸೆಂಟರ್ ಮುಂಭಾಗದಲ್ಲಿ ಮೈಸೂರು ಅಪೋಲೋ ಬಿಜಿಎಸ್ ಆಸ್ಪತ್ರೆ ಪ್ರಸ್ತುತ ಪಡಿಸುತ್ತಿರುವ 5G ಇಂಟಿಗ್ರೇಟೆಡ್ ಸ್ಮಾರ್ಟ್ ಆಂಬ್ಯುಲೆನ್ಸ್ ಸೇವೆಗೆ ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಶುಕ್ರವಾರ ಚಾಲನೆಯನ್ನ ನೀಡಿದ್ದಾರೆ. ಮೈಸೂರು ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ಒಂದು ಉತ್ತಮ ಸೇವೆ ನೀಡುತ್ತಿದ್ದು, ಜಿಲ್ಲೆಯ ಉತ್ತಮ ಆಸ್ಪತ್ರೆ, ಉತ್ತಮ ವೈದ್ಯರು ಇದ್ರೂ ಕೂಡ ಎಲ್ಲದಕ್ಕೂ ಮೈಸೂರು ಜಿಲ್ಲೆ ಅವಲಂಬಿಸಿದ್ದೇವೆ. ತಕ್ಷಣ ಮೈಸೂರಿಗೆ ಹೋಗಬೇಕೆಂದ್ರೆ ಅಪೋಲೋ ಆಸ್ಪತ್ರೆ ಪ್ರಸ್ತುತ ಪಡಿಸುತ್ತಿರುವ 5G ಇಂಟಿಗ್ರೇಟೆಡ್ ಸ್ಮಾರ್ಟ್ ಆಂಬ್ಯುಲೆನ್ಸ್ ಸೇವೆ ಬಹಳ ಅವಶ್ಯಕವಾಗಿದ್ದು, ಈ ಆಂಬ್ಯುಲೆನ್ಸ್ನಲ್ಲಿ ಎಲ್ಲಾ ರೀತಿಯ ತಂತ್ರಜ್ಞಾನವನ್ನು ಅಳವಡಿಸಿರುವ ಸಂಚಾರಿ ಐಸಿಯು ಆಸ್ಪತ್ರೆ ಎಂದರೆ ತಪ್ಪಾಗಲಾರದು. ಇಲ್ಲಿ ತಕ್ಷಣವೇ ಚಿಕಿತ್ಸೆ ಸೌಲಭ್ಯ ದೊರೆಯುತ್ತದೆ. ಇಂತಹ ಸೇವೆಯನ್ನ ಜಿಲ್ಲೆಗೆ ಒದಗಿಸಿಕೊಟ್ಟಿರುವ ಅಪೋಲೋ ಬಿಜಿಎಸ್ ಆಸ್ಪತ್ರೆಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಶಾಖೆಯನ್ನು ಆರಂಭಿಸಲಿ. ಮೈಸೂರಿನಲ್ಲಿ ಹೆಸರಾಂತ ಆಸ್ಪತ್ರೆ ಎಂದರೆ ಅಪೋಲೋ ಆಸ್ಪತ್ರೆಯಾಗಿದೆ. ಅದರ ಆಂಬ್ಯುಲೆನ್ಸ್ ಸೇವೆಯನ್ನ ಜನತೆ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು. ಇತ್ತೀಚೆಗೆ ನಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆಸ್ಪತ್ರೆಯ ಡೀನ್ ಮತ್ತು ನಿರ್ದೇಶಕರು 5G ಇಂಟಿಗ್ರೇಟೆಡ್ ಸ್ಮಾರ್ಟ್ ಆಂಬ್ಯುಲೆನ್ಸ್ ಕೊಡಿಸಿಕೊಡುವಂತೆ ಮನವಿ ಮಾಡಿದರು. ಸದ್ಯದಲ್ಲೇ ಎಂಎಸ್ಐಎಲ್ ವತಿಯಿಂದ ಕೊಡಿಸುವುದಾಗಿ ತಿಳಿಸಿದ್ರು. ಅಪೋಲೋ ಬಿಜಿಎಸ್ ಆಸ್ಪತ್ರೆಯ medical superintendent doctor Aman Nayak, doctor Shivakumar, doctor Richard Picardo ಮಾತನಾಡಿದರು. ಮಾರ್ಕೆಟಿಂಗ್ ಮ್ಯಾನೇಜರ್ ವಿಜಯ್ ರಮೇಶ್, ಡಾಕ್ಟರ್ ಕಿಶನ್ ಪಿಕಾರ್ಡೋ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಅವರಿಗೆ ಧನ್ಯವಾದಗಳು. ಈಗ ಮುಖ್ಯ ವೈದ್ಯಾಧಿಕಾರಿಗಳು ಆರ್ಕೆ ಹಾಸ್ಪಿಟಲ್ ಆಗಿರ್ತಕ್ಕಂಥ ಡಾಕ್ಟರ್ ರಿಚರ್ಡ್ ಪಿಕಾರ್ಡೋ ಅವರು ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತುಗಳನ್ನು.
ಚಾಮರಾಜನಗರ ಶಾಸಕ ಮತ್ತು ಎಂಎಸ್ಐಎಲ್ ಅಧ್ಯಕ್ಷರು ಆಗಿರುವ ಸಿಎಂ ಸಿ.ಪುಟ್ಟರಂಗಶೆಟ್ಟರು, ಅಪೋಲೋ ಆಸ್ಪತ್ರೆಯ ಅಧಿಕಾರಿ ವರ್ಗದವರೇ, ಪತ್ರಕರ್ತರೇ ಹಾಗೂ ಆಹ್ವಾನಿತರೇ, ಇವತ್ತಿನ ದಿನ ಅಪೋಲೋ ಪ್ರತಿಷ್ಠಿತ ಅಪೋಲೋ ಆಸ್ಪತ್ರೆಯವರು ಒಂದು ಅತ್ಯಾಧುನಿಕ ಆಂಬ್ಯುಲೆನ್ಸ್ ಅನ್ನು ಚಾಮರಾಜನಗರದಲ್ಲಿ ನಿಯೋಜಿಸಿರುವುದು ಬಹಳ ಸಂತೋಷದ ವಿಷಯ. ಈ ಆಂಬ್ಯುಲೆನ್ಸ್ ಬಗ್ಗೆ ಈಗಾಗಲೇ ಡಾಕ್ಟರ್ ಬಹಳಷ್ಟು ವಿವರಣೆಯನ್ನು ನೀಡಿದ್ದಾರೆ. ಆದರೂ ಒಂದೆರಡು ಮಾತು ಹೇಳುವುದಾದ್ರೆ, ಇದು ಒಂದು ಸಾಧಾರಣದ ಆಂಬ್ಯುಲೆನ್ಸ್ ಅಲ್ಲ. ನಾವು ನೋಡ್ತಾ ಇದ್ದೀವಿ, ಸಾಧಾರಣ ಆಂಬ್ಯುಲೆನ್ಸ್ಗಳು ಹೆಚ್ಚಾಗಿ ಸೈರನ್ ಮಾತ್ರ ಕೊಟ್ಕೊಂಡು ಓಡಾಡ್ತಾ ಇರ್ತದೆ. ಅದಕ್ಕೆ ಕೆಲವು ಸರಿ ಆಕ್ಸಿಜನ್ ಕೂಡ ಇರುವುದಿಲ್ಲ. ಆದರೆ ಇದರಲ್ಲಿ ಏನೆಲ್ಲ ಇರುತ್ತೆ ಎಂಬುದಾಗಿ ಅವರು ಆಗಲೇ ಹೇಳಿದ್ದಾರೆ. ಇದು ಒಂದು ಮೂವಿಂಗ್ ICU ಇದ್ದಾಗೆ, ಅಂದ್ರೆ ಚಲಿಸುವ ತೀವ್ರ ಘಟಕ ಅಂತ ಹೇಳ್ಬೋದು. ಇದರಲ್ಲಿ ಎಷ್ಟೇ ಸೀರಿಯಸ್ ಇರುವ ಪೇಷಂಟ್ ದೂರದ ಮೈಸೂರು ಹಾಗೂ ಬೆಂಗಳೂರಿಗೆ ಕಳುಹಿಸಬೇಕಾಗಿದ್ದಲ್ಲಿ ಸುರಕ್ಷಿತವಾಗಿ ಕಳುಹಿಸಬಹುದು. ಉಚಿತ ಹೆಚ್ಚಿಗೆ ಚಿಕಿತ್ಸೆಗಾಗಿ ಯಾವ ಆಸ್ಪತ್ರೆಗೂ ಆಗಿದ್ರು ಸುರಕ್ಷಿತವಾಗಿ ಕಳಿಸಬಹುದು. ಈಗ ಇಷ್ಟೇ ಅಲ್ಲ, ಅಪೋಲೋ ಆಸ್ಪತ್ರೆಯವರು ತಜ್ಞ ವೈದ್ಯರುಗಳಿಂದ ಗಳನ್ನ ಚಾಮರಾಜನಗರದ ನಮ್ಮ ಆಸ್ಪತ್ರೆ RK ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಹೆಸರಾಂತ ಹಿರಿಯ ನರ ರೋಗ ತಜ್ಞರಾದ ಡಾಕ್ಟರ್ ಅಮೀರ್ ಮೋಹನ್ ಅವರು ಪ್ರತಿ ತಿಂಗಳು ಮೂರನೇ ಗುರುವಾರ ಇಲ್ಲಿಗೆ ಬಂದು ತಪಾಸಣೆ ಮಾಡಿ ಸಲಹೆ ಕೊಡ್ತಾರೆ. ಅದೇ ರೀತಿ ಡಾಕ್ಟರ್ ಸ್ಫೂರ್ತಿ ರಾಯ್, ಕೀಲು ಮತ್ತು ಸಂಧಿವಾತ ತಜ್ಞರು, ಅವರು ಕೂಡ ಪ್ರತಿ ತಿಂಗಳು ಎರಡನೇ ವಾರ ಗುರುವಾರದಂದು ಬಂದು ತಪಾಸಣೆ ಮಾಡ್ತಾರೆ. ಇನ್ನು ಮುಂದೆ ಇನ್ನೂ ಹಲವು ತಜ್ಞರು, ಹೃದ್ರೋಗ ತಜ್ಞರು, ಕ್ಯಾನ್ಸರ್ ತಜ್ಞರು ಹಾಗೂ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹಾಗೆ ಇತರ ತಜ್ಞರನ್ನು ಚಾಮರಾಜನಗರಕ್ಕೆ ಕಳಿಸುವ ಭರವಸೆಯನ್ನ ಅಪೋಲೋ ಆಸ್ಪತ್ರೆಯವರು ನೀಡಿದ್ದಾರೆ. ಇದೆಲ್ಲರಿಂದ ನಾವು ಅವರಿಗೆ ಹೃತ್ಪೂರ್ವಕ ವಂದನೆಗಳು, ಕೃತಜ್ಞತೆಗಳು ಸಲ್ಲಿಸುತ್ತೇನೆ ಎಂದು ಹೇಳಿ ನನ್ನ ಎರಡು ಮಾತು.
A very good morning to everybody. Respected Chief Guest, Honorable Mr. C. Puttaranga Shetty, Chairman, MSIL, and Honorable MLA of Chamarajanagar District, and Honorable Press Members, Distinguished Dignitaries, Dr. Richard Picardo, Chief Medical Officer, RK Hospital, and my very eminent and dear friend, Dr. Shiv Kumar Basu Brother, Head of Emergency Department. And esteemed guests, first of all, Namaskar, Hegindara. Well, today is a proud and historic day from Chamarajanagar. We are here to witness a launch of a remarkable initiative of 5G ambulance, a technology that can save life faster and smarter.
Now, most of you might be thinking, what is a 5G ambulance? The 5G ambulance is a smart emergency vehicle. What you can see is just standing out here, sir. The vehicle is equipped with ultra-fast 5G internet, which allows doctors sitting in a hospital, even a miles away, to see, guide and support the treatment of a patient inside the ambulance in real time, as if they are physically present. This ambulance comes with advanced medical equipment, high definition camera, and video conferencing facility. Connect the paramedic in the ambulance with the expert.
ಆದಂಥ ಐಶು ಮಾದರಿಯ ಆಂಬುಲೆನ್ಸ್ ಲಾಂಚ್ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಮತ್ತು ಇದನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಪೋಲೋ ಆಸ್ಪತ್ರೆಗೆ ಬಂದಿರತಕ್ಕಂಥ ಡಾಕ್ಟರ್ ಆದಂಥ ಅಮರ್ ನಾಯಕ್ ಅವರೇ, ನಮ್ಮ ದೊಡ್ಡ ಆಸ್ಪತ್ರೆಯ ಡಾಕ್ಟರ್ ಆದಂಥ ಸರಿ ರಿಚರ್ಡ್ ಗೌಡವರವರೇ, ಎಲ್ಲ ವೈದ್ಯಾಧಿಕಾರಿಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಹಿಂದುಳಿದ ಬಹುಶಃ ನಮ್ಮ ಜಿಲ್ಲೆ ಅತ್ಯಂತ ಹಿಂದುಳಿದ ಜಿಲ್ಲೆ, ಹಳ್ಳಿಗಳಿಂದ ಕೂಡಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಇಲ್ಲಿ ನಮ್ಮಲ್ಲಿ ಆಸ್ಪತ್ರೆ ಇದ್ರೂ ಸಹ ಎಲ್ಲಕ್ಕೂ ನಾವು ಮೈಸೂರನ್ನೇ ಅವಲಂಬಿಸಿದ್ದೀವಿ. ತಕ್ಷಣ ನಾವು ಮೈಸೂರು ಹೋಗ್ಬೇಕು ಅಂದ್ರೆ ಇಂತಹ ಒಂದು ಆಂಬುಲೆನ್ಸ್ ಅವಶ್ಯಕತೆ ಇದೆ. ಹಾಗಾಗಿ ಇದನ್ನು ಲಾಂಚ್ ಮಾಡ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ನಾಯಕ್ ಅವರಿಗೆ ಮತ್ತು ನಮ್ಮ ಮಾಲೀಕರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಮೊನ್ನೆ ಮೊನ್ನೆ ನಮ್ಮ ಮೆಡಿಕಲ್ ಆಸ್ಪತ್ರೆಯಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಅಲ್ಲಿ ಇದರ ಬೇಡಿಕೆ ನನಗೂ ಬಂದಿದೆ. ಬಹುಶಃ ಇದರ ಮೌಲ್ಯ ಸಾಮಾನ್ಯವಾಗಿ 40 ಲಕ್ಷ ಆಗ್ತದೆ. ಬೇರೆ ರೀತಿಯಲ್ಲ, ಇಲ್ಲಿ ಎಲ್ಲಾ ರೀತಿಯ ಒಂದು ತಂತ್ರಜ್ಞಾನ ಅಳವಡಿಸಿ ಮಾಡಿರ್ತಕ್ಕಂಥ ಐಶು ಚಲಿಸುವ ಆಸ್ಪತ್ರೆ ಅಂದ್ರೆ ತಪ್ಪಾಗಲಾರ ಆಗಿರ್ತಕ್ಕಂಥ ಒಂದು ಆಂಬುಲೆನ್ಸ್. ಹಾಗಾಗಿ ನಾನು ನಮ್ಮ MSL ಅದನ್ನ ಕೊಡಬೇಕು ಅಂತ ಹೇಳಿದ್ದೀನಿ. ಆದ್ರೆ ಇದು ನೋಡಿ ಹೇಗಿದೆ ಒಂದು ಆಂಬುಲೆನ್ಸ್ ಅಲ್ಲಿ ಕೊಡಿಸ್ತೇನೆ. ನಮ್ಮಲ್ಲಿ CSR fund ಇದೆ. ಹಾಗಾಗಿ ಇಂಥ ನಮ್ಗೆ ಬಹಳ ಅವಶ್ಯಕತೆ ಇದೆ. ಒದಗಿಸ್ಕೊಟ್ಟದಕ್ಕಾಗಿ ನಾನು ಡಾಕ್ಟರ್ ನಾಯ್ಕರವರಿಗೆ ನಾನು ಅಭಿನಂದಿಸ್ತಾ, ಮುಂದಿನ ದಿನಗಳಲ್ಲಿ ನೀವು ನಮ್ಮದು ಒಂದು ತಮ್ಮದೇ ಆದ ಒಂದು ಬ್ರಾಂಚ್ನ ತೆಗೀಲಿ ಅಂತ ಬಯಸ್ತೀನಿ. ಯಾಕಂದ್ರೆ ಇವತ್ತು ಮೈಸೂರಿನ ಹೆಸರಾಂತ ಆಸ್ಪತ್ರೆ ಯಾವ್ದಿದ್ರೆ ಅಪೋಲೋ ಆಸ್ಪತ್ರೆ. ನಾನು ಯಾವಾಗಲೂ ನಮ್ಮಲ್ಲೆಲ್ಲ ನಮ್ಮ ಮನೆ ತಂದ್ರಲ್ಲಿ ನಾವು ಹೆಚ್ಚು ಹೋಗೋದು. ನಿಮ್ಗೆ ಗೊತ್ತಿರೋ ಚಂದ್ರು ಗ್ಯಾರಂಟಿ ಅಧ್ಯಕ್ಷ ಅಲ್ಲಿ ಬದುಕಿದ್ರೆ ಅಲ್ಲಿಂದನೇ ಬಂದದ್ದು. ನಾನು ನೋಡಿ ಅವ್ರನ್ನೇನೋ ಉಳಿದಿಲ್ಲ ಅಂತ ಹೇಳಿದ್ದೆ. ಪಾಪ ಜೀವನ ಪಡ್ಕೊಂಡ್ಬಂದ ನಮ್ಮ ಚಂದ್ರವರು. ಹಾಗಾಗಿ ಅದು ಒಳ್ಳೆ ಆಸ್ಪತ್ರೆ, ಅಲ್ಲಿಂದ ಇದನ್ನು ಕೊಡ್ತಕ್ಕಂಥದ್ದು ಒಂದು. ಹಾಗಾಗಿ ನಾವೆಲ್ಲ ಅವ್ರಿಗೆ ಕೃತಜ್ಞತೆ ಸಲ್ಲಿಸೋಣ ಅಂತ ಹೇಳಿ ಮುಂದಿನ ಒಳ್ಳೆಯದಾಗ್ಲಿ, ನಮ್ಮ ಜಿಲ್ಲೆಗೆ ಬಡವರಿಗೆ ಸಹಾಯ ಆಗಲಿ ಅಂತ ಆಶಿಸ್ತಾ ನನ್ನ ಮಾತು. ಧನ್ಯವಾದಗಳು.
ಹಾಗೂ NSIL chairman ಆಗಿರ್ತಕ್ಕಂಥ ಇವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ Doctor Richard Picardo, Chief Medical Officer, RK Hospital, ಚಾಮರಾಜನಗರ ಇವರು ಇರ್ತಾರೆ. ಇವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ವತಿಯಿಂದ ನಮ್ಮ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದಂತಹ ಡಾಕ್ಟರ್ ಅಮನ್ ನಾಯಕ್ ಅವರು ಇಲ್ಲಿ ಇರ್ತಾರೆ. ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ಎಮರ್ಜೆನ್ಸಿ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಶಿವಕುಮಾರ್ ಅವರು ಇರ್ತಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ 5G ambulance ಸೇವೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ನಮ್ಮ ಎಮರ್ಜೆನ್ಸಿ ಹೆಡ್ ಆಗಿರ್ತಕ್ಕಂತಹ ಡಾಕ್ಟರ್ ಶಿವಕುಮಾರ್ ಅವರು ಈ ಒಂದು ವಿಷಯದ ಬಗ್ಗೆ ನಿಮ್ಗೆಲ್ಲರಿಗೂ ಮಾಹಿತಿಯನ್ನು ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಮಸ್ತೆ ಸರ್. ಸೊ ಚಾಮರಾಜನಗರದಲ್ಲಿ ಆಂಬ್ಯುಲೆನ್ಸ್ ಸರ್ವಿಸ್ ಅಗತ್ಯ ತುಂಬಾ ಇತ್ತು. ಸೊ ಈ ಮಧ್ಯೆ ನಮಗೆ ತುಂಬಾ ಪೇಷಂಟ್ಸು RK hospital ಇಂದ ರೆಫರ್ ಆಗ್ತಾ ಇತ್ತು. ಅಲ್ಲಿ ತುಂಬಾ ಜನ ಅವರಾದೇ ವಾಹನಗಳಲ್ಲಿ ಬರ್ತಾ ಇದ್ರು. ಬಟ್ ಅವ್ರಿಗೆ ಆಂಬ್ಯುಲೆನ್ಸ್ ಸರ್ವಿಸ್ ಇಂಪಾರ್ಟೆನ್ಸ್ ನಮ್ಗೆ ಬೇಕಾಯ್ತು ಅಂತ ಹಂಗ ಗೊತ್ತಾಯ್ತು. ಸೊ ನಮ್ ಕಡೆಯಿಂದ ಇವಾಗ RK hospital ಅಲ್ಲಿ 24x7 ambulance service ಕೊಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಇಲ್ಲಿಯ ಜನ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಮ್ ಕಡೆಯಿಂದ ಕೇಳ್ಕೊತಾ ಇದ್ದೀವಿ. ಸೊ ಆಂಬ್ಯುಲೆನ್ಸ್ ಇಂಪಾರ್ಟೆನ್ಸ್ ಏನಪ್ಪಾ ಅಂತಂದ್ರೆ, ಇವಾಗ ಪೇಷಂಟ್ ನ ನೀವು ನಿಮ್ ಓನ್ ವೆಹಿಕಲ್ ಅಲ್ಲಿ ಕರ್ಕೊಂಡ್ ಬರೋದು ಸೇಮ್ ಟೈಮ್ ಆಗ್ಬೋದು, ಬಟ್ ನಮ್ಮ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡ್ ಬರೋದು ಸೇಮ್ ಟೈಮ್ ಆಗ್ಬೋದು. ಡಿಫರೆನ್ಸ್ ಏನು ಅಂತಂದ್ರೆ, ನಮ್ ಆಂಬ್ಯುಲೆನ್ಸ್ ಅಲ್ಲಿ ಸ್ಟಾಫ್ ಇರ್ತಾರೆ ಜೊತೆಲಿ. ಸೊ ಏನಾದ್ರೂ ಇಮಿಡಿಯೇಟ್ ಏನಾದ್ರು ಅವರಿಗೆ ಟ್ರೀಟ್ಮೆಂಟ್ ಬೇಕು ಅಂತಂದ್ರೆ ಅದು ಸ್ಟಾರ್ಟ್ ಮಾಡ್ಬೋದು. ಸೊ ಹಂಗಾಗಿ ಎಲ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ಸೊ ಆಂಬ್ಯುಲೆನ್ಸ್ ನ ಸದುಪಯೋಗ ಪಡಿಸ್ಕೊಳ್ಳಿ. ಸೊ ಅದರಿಂದ ಜೀವ ಉಳಿಯೋ ಚಾನ್ಸಸ್ ಇಂಪ್ರೂವ್ ಆಗುತ್ತೆ. 100% ಉಳಿಯುತ್ತೆ ಅಂತ ಹೇಳ್ತಿಲ್ಲ, ಬಟ್ ನೀವು ಓನ್ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗೋ ಡಿಫರೆನ್ಸ್ ಮತ್ತೆ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗೋ ಡಿಫರೆನ್ಸ್ ತುಂಬಾ ಇರುತ್ತೆ. ಸೊ ಹಂಗಾಗಿ ಆಂಬ್ಯುಲೆನ್ಸ್ ನ ಸದುಪಯೋಗ ಪಡಿಸ್ಕೊಳ್ಳಿ. Thank you.
ಆದಂತ ಐಶು ಮಾದರಿಯ ಆಂಬುಲೆನ್ಸ್ ಲಾಂಚ್ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಮತ್ತು ಇದನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಪೋಲೋ ಆಸ್ಪತ್ರೆಗೆ ಬಂದಿರತಕ್ಕಂಥ ಡಾಕ್ಟರ್ ಆದಂತ ಅಮರ್ ನಾಯಕ್ ಅವರೇ, ನಮ್ಮ ಬಡ ಆಸ್ಪತ್ರೆಯ ಡಾಕ್ಟರ್ ಆದಂತ ಸರಿ ರಿಚರ್ಡ್ ಅವರೇ, ಎಲ್ಲ ವೈದ್ಯಾಧಿಕಾರಿಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಹಿಂದುಳಿದ ಬಹುಶಃ ನಮ್ಮ ಜಿಲ್ಲೆ ಅತ್ಯಂತ ಹಿಂದುಳಿದ ಜಿಲ್ಲೆ, ಹಳ್ಳಿಗಳಿಂದ ಕೂಡಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಇಲ್ಲಿ ನಮ್ಮಲ್ಲಿ ಆಸ್ಪತ್ರೆ ಇದ್ರೂ ಸಹ ಎಲ್ಲಕ್ಕೂ ನಾವು ಮೈಸೂರನ್ನೇ ಅವಲಂಬಿಸಿದ್ದೀವಿ. ತಕ್ಷಣ ನಾವು ಮೈಸೂರು ಹೋಗಬೇಕು ಅಂದ್ರೆ ಇಂತಹ ಒಂದು ಆಂಬುಲೆನ್ಸ್ ಅವಶ್ಯಕತೆ ಇದೆ. ಹಾಗಾಗಿ ಇದನ್ನು ಲಾಂಚ್ ಮಾಡ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ನಾಯಕ್ ಅವರಿಗೆ ಮತ್ತು ನಮ್ಮ ಮಾಲೀಕರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಮೊನ್ನೆ ಮೊನ್ನೆ ನಮ್ಮ ಮೆಡಿಕಲ್ ಆಸ್ಪತ್ರೆಯಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಅಲ್ಲಿ ಕೆಲವು ಬೇಡಿಕೆ ನನಗೂ ಬಂದಿದೆ. ಬಹುಶಃ ಇದರ ಮೌಲ್ಯ ಸಾಮಾನ್ಯವಾಗಿ 40 ಲಕ್ಷ ಆಗ್ತದೆ. ಬೇರೆ ರೀತಿಯಲ್ಲ, ಇಲ್ಲಿ ಎಲ್ಲಾ ರೀತಿಯ ಒಂದು ತಂತ್ರಜ್ಞಾನವನ್ನು ಅಳವಡಿಸಿ ಮಾಡಿರ್ತಕ್ಕಂಥ ಐಶು ಚಲಿಸುವ ಆಸ್ಪತ್ರೆ ಅಂದ್ರೆ ತಪ್ಪಾಗಲಾರ ಆಗಿರ್ತಕ್ಕಂಥ ಒಂದು ಆಂಬುಲೆನ್ಸ್. ಹಾಗಾಗಿ ನಾನು ನಮ್ಮ MSL ಅದನ್ನ ಕೊಡಬೇಕು ಅಂತ ಹೇಳಿದ್ದೆ. ಆದ್ರೆ ಇದು ನೋಡಿ ಹೇಗಿದೆ ಒಂದು ಆಂಬುಲೆನ್ಸ್ ಕೊಡಿಸ್ತೇನೆ. ನಮ್ಮಲ್ಲಿ CSR fund ಇದೆ. ಹಾಗಾಗಿ ಇಂಥ ನಮ್ಗೆ ಬಹಳ ಅವಶ್ಯಕತೆ ಇದೆ. ಒದಗಿಸ್ಕೊಟ್ಟದಕ್ಕಾಗಿ ನಾನು ಡಾಕ್ಟರ್ ನಾಯ್ಕರವರಿಗೆ ನಾನು ಅಭಿನಂದಿಸ್ತಾ, ಮುಂದಿನ ದಿನಗಳಲ್ಲಿ ನೀವು ನಮ್ಮಲ್ಲೂ ಒಂದು ತಮ್ಮದೇ ಆದ ಒಂದು ಬ್ರಾಂಚ್ನ ತೆಗೀಲಿ ಅಂತ ಬಯಸ್ತೀನಿ. ಯಾಕಂದ್ರೆ ಇವತ್ತು ಮೈಸೂರಿನ ಹೆಸರಾಂತ ಆಸ್ಪತ್ರೆ ಹೋಗಿದ್ರೆ ಅಪೋಲೋ ಆಸ್ಪತ್ರೆ. ನಾನು ಯಾವಾಗಲೂ ನಮ್ಮಲ್ಲೆಲ್ಲ ನಮ್ಮ ಮನೆ ತಂದ್ರಲ್ಲಿ ನಾವು ಹೆಚ್ಚು ಹೋಗೋದು. ನಿಮ್ಗೆ ಗೊತ್ತಿರೋ ಚಂದ್ರು ಗ್ಯಾರಂಟಿ ಅಧ್ಯಕ್ಷ ಅಲ್ಲಿ ಬದುಕಿದ್ರೆ ಅಲ್ಲಿಂದನೇ ಬದುಕು ಬಂದದ್ದು. ನಾನು ನೋಡಿ ಅವರು ಏನೋ ಉಳಿದಿಲ್ಲ ಅಂತ ಹೇಳಿದ್ದೆ. ಪಾಪ ಜೀವನ ಪಡ್ಕೊಂಡ್ಬಂದ ನಮ್ಮ ಚಂದ್ರವರು. ಹಾಗಾಗಿ ಅದು ಒಳ್ಳೆ ಆಸ್ಪತ್ರೆ, ಅಲ್ಲಿಂದ ಇದನ್ನ ಕೊಡ್ತಕ್ಕಂಥದ್ದು ಒಂದು. ಹಾಗಾಗಿ ನಾವೆಲ್ಲ ಅವ್ರಿಗೆ ಕೃತಜ್ಞತೆ ಸಲ್ಲಿಸೋಣ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ಲಿ, ನಮ್ಮ ಜಿಲ್ಲೆಗೆ ಬಡವರಿಗೆ ಸಹಾಯ ಆಗಲಿ ಅಂತ ಆಶಿಸ್ತಾ ನನ್ನ ಮಾತು. ಧನ್ಯವಾದಗಳು.
Doctors.